S, ಈ ಪ್ರತಿಭಟನೆಗೆ ಕುರಿತಂತೆ ಸಚಿವರು ಮಾತನಾಡಿದ್ದಾರೆ. ಕಿಯೋನಿಕ್ಸ್ ವೆಂಡರ್ಸ್ದು ಸ್ವಲ್ಪ ಅತಿಯಾಯಿತು ಅಂತಿದ್ದಾರೆ ಸಚಿವ Priyank Kharge. ಹಿಂದಿನ ಸರ್ಕಾರದ ಕಾಲದ ಸಿಎಜಿ ರಿಪೋರ್ಟ್ ಬಂದಿದೆ. ನಾವೇನ್ ವೆಂಡರ್ಸ್ಗಳ ಪ್ರತಿಭಟನೆಯನ್ನ ಹತ್ತಿಕ್ತಾ ಇಲ್ಲ, ನಾವೇನ್ ಮಾಡಿದ್ದೇವೆ ಅಂತ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ಬಿಜೆಪಿ ಕಚೇರಿ ಮುಂದೆ ಅವರು ಆಕ್ಚುಲಿ ಪ್ರತಿಭಟನೆ ಮಾಡಬೇಕು, ಅವರಿಂದಾಗಿಯೇ ಈ ಕಿಯೋನಿಕ್ಸ್ನ ಪ್ರಾಬ್ಲಮ್ ಆಗಿದೆ ಅನ್ನೋದು ಸಚಿವ Priyank Kharge ಹೇಳಿಕೆ. ಕೋಟ್ಯಂತರ ರೂಪಾಯಿ ಆಡಿಟ್ ಆಕ್ಷೇಪ ವ್ಯಕ್ತವಾಗಿದೆ, ಕಾನೂನು ಪ್ರಕಾರ ನಾವು ನಡೆಸ್ಕೊಳ್ತಾ ಇದ್ದೇವೆ ಅಂತ ಬೆಂಗಳೂರಿನಲ್ಲಿ ಸಚಿವ Priyank Kharge ಪ್ರತಿಕ್ರಿಯಿಸಿದ್ದಾರೆ.
ನೋಡಿ, ಆ ಪ್ರತಿಭಟನೆದ ಅವಕಾಶ ಇಲ್ಲ. ಇದು ನೋಡಿ ಸ್ವಲ್ಪ ಅತಿಯಾಗಿದೆ. ನಾವು ಅವ್ರು ಹೇಳಿದ್ದೆಲ್ಲ ಕೇಳಿದ್ದೇವೆ. ಹಿಂದಿನ ಸರ್ಕಾರದಲ್ಲಾದಂಥ ಲೋಪಗಳನ್ನು C A G report report ಬಂದಿದೆ. ನಾವು ಕಾನೂನಾತ್ಮಕವಾಗಿ ಮಾಡಬೇಕಾದ್ರೂ ಕೂಡ ಹೀಗೆ ಬ್ಲ್ಯಾಕ್ ಮೇಲ್ ಮಾಡೋದು ಎಷ್ಟು ಸರಿ? ಆಮೇಲೆ ಬಿ ಎನ್ ಎಸ್ ಎಸ್ ಪ್ರಕಾರನೇ ನಾವೇನು ಯಾವುದೋ ಪ್ರತಿಭಟನೆ ಹತ್ತಿಕ್ಕೋ ಪ್ರಯತ್ನ ಮಾಡ್ತಾ ಇಲ್ಲ. ಬಂದು ಪ್ರತಿಭಟನೆ ಮಾಡಲಿ, ಬೇಡ ಅಂತ ಇಲ್ಲ. ಪದೇ ಪದೇ ವಿಷ ಸೇವಿಸ್ತೀವಿ ಅಂತ ಹೇಳೋದು, ವಿಷ ಕುಡಿತೀವಿ ಅಂತ ಹೇಳೋದು, ಟೂ ಟ್ವೆಂಟಿ ಸಿಕ್ಸ್ ಇದು ಏನು ಬಿ ಇದ್ರ ಪ್ರಕಾರ it is a crime. ಈಗ ನಾ ನಾವು ಏನು ಮಾಡಿದ್ದೀವಿ ಅಂತ ನಮ್ಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ? ಕಾನೂನ ಪರವಾಗಿ, ಸಂವಿಧಾನದ ಪರವಾಗಿ ನಾವು ನಿಂತಿದ್ದೀವಿ ಅಂತ ಇವತ್ತು ಇಷ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಾ? ಅವ್ರು ನಿಜವಾಗ್ಲೂ ಪ್ರತಿಭಟನೆ ಮಾಡಬೇಕು ಅಂದರೆ ಬಿ ಜೆ ಪಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಬೇಕು ಇವತ್ತು ಅವರು. ಅವರ ಒಂದು ಲೋಪದಿಂದ ಪಾಪ ಇವತ್ತು ಅವರಿಗೆಲ್ಲ ತೊಂದರೆ ಆಗಿದೆ. ನಾವು ಅದು ಲೋಪಗಳನ್ನು ಸರಿಪಡಿಸ್ತಾ ಇದ್ದೀವಿ. ಇಲ್ಲದ್ರೆ ಒಂದು ಕೆಲಸ ಮಾಡಿಬಿಡ್ಲಿ, ಬಿ ಜೆ ಪಿಯವ್ರು ಯಾವಾಗಲೂ ಮಾತಾಡ್ತಾರಲ್ಲ ಇದ್ರ ಬಗ್ಗೆ, ಯಾವ ಕಾನೂನು ಅಡಿನಲ್ಲಿ ನಾವು ಅವರಿಗೆ ದುಡ್ಡು ಕೊಡ್ಬೋದು ಅದನ್ನು ನಮ್ಗೆ ತಿಳಿಸ್ಲಿ, ಅದು ನಾನು ಮಾಡ್ತೀನಿ. ಹೌದು, ಇಂಥ ಕಾನೂನು ಅಡಿನಲ್ಲಿ, ಇಂಥ ರೂಲ್ ಅಡಿನಲ್ಲಿ, ಇಂಥ ಯೋಜನೆ ಅಡಿನಲ್ಲಿ ನೀವು ಕೊಟ್ಬಿಡಿ, ಇಂಥ ದುಡ್ಡು ಕೊಟ್ಬಿಡಿ, ಪಾವತಿ ಮಾಡಿಬಿಡಿ ಅಂತ ಹೇಳಿದ್ರೆ ಪಾವತಿ ಮಾಡಿಬಿಡ್ತೀನಿ. ಅದು ಇದು ಬಿಟ್ಟು ಇದರಲ್ಲಿ ರಾಜಕೀಯ ಮಾಡೋದು ಸರಿಯಲ್ಲ. ಆಮೇಲೆ ಕಾಂಟ್ರಾಕ್ಟರ್ಗಳಿಗೂ ನಾವು ಮನವಿ ಮಾಡ್ಕೊಂಡಿದ್ದೀವಿ ಒಂದು ವರ್ಷ.
ಎಸ್, ಕಿಯೋನಿಕ್ಸ್ ಕಚೇರಿಯ ಬಳಿಯಿಂದಲೇ ನಮ್ಮ ರಿಪೋರ್ಟರ್ ಅನಿಲ್ ನೇರ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಕಿಯೋನಿಕ್ಸ್ ವೆಂಡರ್ಸ್ಗಳ ಪ್ರತಿಭಟನೆ ಕಾವೇರ್ತಾ ಇರುವಂತದ್ದು, ವಿಷ ಕುಡಿದು ಪ್ರತಿಭಟಿಸ್ತೀವಿ ಅನ್ನುವಂತಹ ಮಾತುಗಳನ್ನ ಅವರು ಹೇಳ್ತಾ ಇದ್ದಾರೆ. ಸದ್ಯಕ್ಕಲ್ಲಿನ ಚಿತ್ರಣ ಏನು, ಅವರ ಆಗ್ರಹ ಏನು?
ಖಂಡಿತ ಖಂಡಿತವಾಗ್ಲೂ ಪ್ರತಿಮಾ, ಬಟ್ ಅಂದ್ರೆ ಕಿಯೋನಿಕ್ಸ್ ಸಂಸ್ಥೆಯಿಂದ ವೆಂಡರ್ಗಳಿಗೆ ನಾನೂರು ಕೋಟಿಗೂ ಅಧಿಕ ಮೊತ್ತ ಬಾಕಿ ಬಿಲ್ಲನ್ನು ಉಳಿಸ್ಕೊಂಡಿದೆ. ಈಗಾಗಲೇ ಹಲವಾರು ಬಾರಿ ಕೂಡ ಒಂದು ಪತ್ರದ ಮುಖೇನ ಮನವಿಯನ್ನು ಕೂಡ ಮಾಡಿದ್ರು. ಸಂಬಂಧಪಟ್ಟಂತಹ ಸಚಿವರಾಗಿರ್ಬೋದು ಮತ್ತೆ ಅಧ್ಯಕ್ಷರು ಕೂಡ ಒಂದು ಮನವಿಯನ್ನು ಕೂಡ ಸಲ್ಲಿಸಿದ್ರು. ಅದು ಯಾವುದೇ ರೀತಿಯಾದಂತಹ ಕಾರ್ಯಗತಕ್ಕೆ ಬಂದಿಲ್ಲ. ಹೀಗಾಗಿ ಸಿಡಿದಂತಹ ವೆಂಡರ್ ಅಸೋಸಿಯೇಷನ್ ಇವತ್ತು Shivananda Circle ಬರುವಂತಹ ಕಿಯೋನಿಕ್ಸ್ನ ಪ್ರಧಾನ ಕಚೇರಿಗೆ ಮುತ್ತಿಗೆ ಹಾಕೋದು ಕೂಡ ಬಂದ ಜೊತೆಗೆ ವಿಷದ ಬಾಟನ್ ಕೂಡ ಹಿಡ್ಕೊಂಡು ಬರುವಂತ ಮಾಹಿತಿ ಇತ್ತು. ಸದ್ಯಕ್ಕೆ ಈಗ ಪೊಲೀಸರನ್ನ ಬರೋದಕ್ಕೆ ಮುಂಚೆನೇ ಅವರನ್ನ ವಶಕ್ಕೆ ಪಡೆದಿರೋ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಹನ್ನೊಂದು ಮೂವತ್ತರ ಸುಮಾರಿಗೆ ಇಲ್ಲಿಗೆ ಬರ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ಹತ್ತು ಮೂವತ್ತರ ಸುಮಾರಿಗೆ ಅವರನ್ನು ವಶಕ್ಕೆ ಪಡೆದಿರೋ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಈಗ ಈ ಒಂದು ಅಸೋಸಿಯೇಷನ್ ನ ಮುಖ್ಯ ಸದಸ್ಯರು ವಿಜಯ್ ಕುಮಾರ್ ಅವರು ಕೂಡ ಈ ದಾರಿಯಲ್ಲಿ ಹೋಗ್ತಾ ಇದ್ರು. ಅವರನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಂದ್ರೆ ಅವರು ಕೂಡ ಒಂದು ಆಕ್ರೋಶನ ಕೂಡ ವ್ಯಕ್ತಪಡಿಸಿದ್ರು. ಮಾತನಾಡೋದು ಕೂಡ ಅವಕಾಶ, ನನ್ನ ಪ್ರತಿಭಟನೆ ಕೂಡ ಇಲ್ಲಿ ಬಂದಿಲ್ಲ, ಈ ದಾರಿಯಲ್ಲಿ ಹಾದು ಹೋಗ್ಬೇಕಾದ್ರೆ ಕೂಡ ನನ್ನನ್ನ ವಶಕ್ಕೆ ಪಡೆದಿರೋ ಒಂದು ಆಕ್ರೋಶನ ಕೂಡ ವ್ಯಕ್ತಪಡಿಸಿದ್ರೆ ಪೊಲೀಸ್ ವಿರುದ್ಧ ಆಕ್ರೋಶನ ಕೂಡ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಬಹಳ ಮುಖ್ಯವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಕಿ ಬಿಲ್ನ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ಬಾರಿ ಕೂಡ ಒಂದು ಪತ್ರವನ್ನು ಕೂಡ ಬರೆದಿದ್ರು. ಪ್ರಧಾನಮಂತ್ರಿಗೂ ಕೂಡ ಪತ್ರ ಬರೆದಿದ್ದಾರೆ, ರಾಜ್ಯಪಾಲರಿಗೂ ಕೂಡ ಪತ್ರ ಬರೆದಿದ್ದಾರೆ, ರಾಷ್ಟ್ರಪತಿಗಳು ಕೂಡ ಪತ್ರ ಬರೆದಿದ್ದಾರೆ. ಆದ್ರೂ ಕೂಡ ಇದು ಯಾವ ಪತ್ರಕ್ಕೂ ಕೂಡ ಅಂದ್ರೆ ಆ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ ಮಾತಿನ ಒಂದು ರಭಸದಲ್ಲಿ. ಆದ್ರೂ ಕೂಡ ಯಾವುದು ಕೂಡ ರೀತಿಯ ಕಾರ್ಯಗತಕ್ಕೆ ಆಗಿಲ್ಲ. ಹೀಗಾಗಿ ಹಲವಾರು ಬಾರಿ ಪತ್ರ ಬರೆದು ಕೂಡ ಯಾವುದೇ ರೀತಿಯಾದಂತಹ ಒಂದು ಸಕಾರಾತ್ಮಕ ಪ್ರತಿಕ್ರಿಯೆ ಸಿಗದ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಇವತ್ತು ಕಿಯೋನಿಕ್ಸ್ ಕಚೇರಿಗೆ ಬರ್ತಾರೆ, ಮುತ್ತಿಗೆ ಹಾಕ್ಬೇಕು ಅಂತ ಕೂಡ ಪ್ಲಾನ್ ಮಾಡ್ತಾರೆ. ಆದ್ರೆ ಈಗ ಮಾಹಿತಿ ಗೊತ್ತಾದಂತ ಕೂಡಲೇ ಪೊಲೀಸರು ಜಮಾವಣೆ ಕೂಡ ಆಗ್ತಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಇಲ್ಲಿ ಪೊಲೀಸರು ಕೂಡ ನಿಯೋಜನೆ ಆಗಿರುವಂತದ್ದು. ಅಂದ್ರೆ ಈಗ ಬಹಳ ಪ್ರಮುಖವಾಗಿ ನಾವು ಗಮನಿಸೋದಾದ್ರೆ ಈ ಹಿಂದೆಯೂ ಕೂಡ Priyank Kharge ಅವರನ್ನು ಕೂಡ ಭೇಟಿ ಮಾಡಿದ್ರು, ಅವರ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ರು. ಆದ್ರೂ ಕೂಡ ಅವರು ಹಾರಿಕೆಯನ್ನು ಉತ್ತರ ಕೊಟ್ಟುವಂತ ವೆಂಡರ್ ಅಸೋಸಿಯೇಷನ್ ಕೂಡ ಗಂಭೀರ ಆರೋಪವನ್ನು ಕೂಡ ಮಾಡಿದ್ರು. ಹೀಗಾಗಿ ಸದ್ಯಕ್ಕೆ ಈಗ ಪೊಲೀಸರು ಈಗ ಪ್ರತಿಭಟನಾಕಾರನ್ನು ಕೂಡ ವಶಕ್ಕೆ ಪಡೆದಿರೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಸಚಿವರು ಕೂಡ ಒಂದು ರೀತಿ ಹಾರಿಕೆಯನ್ನು ಉತ್ತರವನ್ನು ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ಈಗ ಬಿಜೆಪಿ ಅವಧಿಯಲ್ಲಾಗಿದೆ, ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಬೇಕು ಅನ್ನೋ ಉತ್ತರವನ್ನು ಕೂಡ ಕೊಡ್ತಾ ಇದ್ದಾರೆ. ಇದರ ವಿರುದ್ಧ ಈ ಒಂದು ಅಸೋಸಿಯೇಷನ್ ಮತ್ತೆ ಯಾವ ರೀತಿಯ ಒಂದು ನಿರ್ಧಾರ ತೆಗೆದುಕೊಳ್ಳುತ್ತೆ, ಏನ್ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. Pratima Bhat.
Thank you Anil ತಮ್ಮೆಲ್ಲ ಮಾಹಿತಿಗೆ.